ಪಕ್ಷದ ಅಧ್ಯಕ್ಷರೇ, ಈಗ ಜನ ಆಕ್ರೋಶದ ನಮ್ಮ ಸಭೆಯ ಬಗ್ಗೆ ಸವಿಸ್ತಾರವಾಗಿ ಅಧ್ಯಕ್ಷರು ಹೇಳಿದ್ದಾರೆ. ನಾನು ಜಿಲ್ಲೆಯಲ್ಲಿ ನನ್ನ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಜನರಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂಥೇಳಿ ಅತ್ಯಂತ ಕಳಕಳಿಯಿಂದ ನಾನು ವಿನಂತಿಯನ್ನು ಮಾಡ್ಕೋತೀನಿ. ಇದು ಬರೇ ನಮ್ಮ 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 ಪಕ್ಷದ ಸಲುವಾಗಿ ಅಲ್ಲ, ರಾಜ್ಯದಲ್ಲಿರ್ತಕ್ಕಂಥ ಮತ್ತು ಜಿಲ್ಲೆಯಲ್ಲಿರ್ತಕ್ಕಂಥ ಜನರ ಬಗ್ಗೆ ಇದು ಒಂದು ಆಕ್ರೋಶ, ಇದು ಒಂದು ಸಭೆ. ಇದು ನಮ್ಮ ಸಲುವಾಗೇನಿಲ್ಲ, ನಿಮ್ಮ ಸಲುವಾಗಿ, ಜನರ ಸಲುವಾಗಿ. ನೋಡ್ರಿ ಎಷ್ಟು ಕಷ್ಟ ಜನರಿಗೆ, ದುಡ್ದವ್ರಿಗೆ ಪಗಾರಿಲ್ಲ. ಆಮೇಲೆ ಎಲ್ಲದಕ್ಕೂ ಪ್ರತಿಯೊಂದು ದಿನನಿತ್ಯ ಬಳಕೆಯ ಜೀವನದ ದಿನನಿತ್ಯ ಬಳಕೆಯ ಎಲ್ಲ ಪದಾರ್ಥಗಳಿಗೂ ಸಂಪೂರ್ಣ ರೇಟ್ ಹೆಚ್ಚ. ಕುಡಿಯುವ ನೀರಿಗೆ ರಹಿತ ಸಹಿತ ರಾಜ್ಯದಲ್ಲಿ ಹೆಚ್ಚಿಗೆ ರೇಟ, ಹಾಲಿಗೆ ರೇಟ, ಯಾವ್ದಕ್ಕೆ ಕಮ್ಮದ ಹೇಳಿ. ನೀರ ಹಾಲ ಮುಗಿದ ಮೇಲೆ ನಡು ಏನು ಬರ್ತಾವಲ್ಲ ತಿಂತೇವು ನಾವೆಲ್ಲ, ಅದಕ್ಕೂ ಕೂಡ ಕಡಿಮೆ ಇಲ್ಲ. ಇಂಥ ಸರ್ಕಾರ ನಾನು ಕೂಡ ಸುಮಾರು ಹದಿನೆಂಟು ವರ್ಷ ರಾಜ್ಯದಲ್ಲಿ ಹಿಂದೆ ಮಂತ್ರಿ ಆಗಿದ್ದೆ. ಅದ್ರ ಮೇಲೆ ಇಲ್ಲಿವರೆಗೂ ಇಂಥ ಸರ್ಕಾರನೇ ನಾನು ನೋಡಿರ್ಲಿಲ್ಲಪ್ಪ. ಇದು ಯಾವ ಸರ್ಕಾರ ಏನೋ ಜನರಿಗೆ ಹೋಗಿ ನಾವು ಪುಕ್ಕಟ್ ಏನೇನೋ ಕೊಡ್ತೇವೆ ಅಂತ ಹೇಳಿ ಇಲ್ಲಿ ಜನರಿಗೆ ಕೊಲ್ಲ ಕೊಲ್ತಕ್ಕಂಥ ಕೆಲಸ ಸಿದ್ದರಾಮಯ್ಯ ಸರ್ಕಾರದಲ್ಲಿ ನಡೆದದು. ನಿನಗೇನಾದರೂ ಸಿದ್ದರಾಮಣ್ಣವರೇ, ನನ್ನ ಜೊತೆ ಸುಮಾರು ವರ್ಷ ನೀನು ಕೂಡ ಕೆಲಸ ಮಾಡಿದಿ, ಅತ್ಯಂತ ಗೌರವಯುತವಾಗಿ ಹಿಂದೆ ನಡ್ಕೊಂಡಿದ್ದಿ. ಆ ಗೌರವ ನಿನಗೆ ಉಳಿಬೇಕಾದ್ರೆ ನೀನು ಮಂತ್ರಿಮಂಡಲವನ್ನು ಕರೆದು ಈ ಬರ ನಿನ್ನ ಸರ್ಕಾರವನ್ನು ಬರ್ಕಾಸ್ ಮಾಡಿದಾಗ ನಿನಗೆ ತಿಳಿತದ ಜನ ಎಷ್ಟು ಮ್ಯಾಲೆ ನಿನ್ನ ಮ್ಯಾಲೆ ಪ್ರೀತಿ ಅದಾರ ಅನ್ನತಕ್ಕಂಥ ಮಾತ ಭಾಳ ಸ್ಪಷ್ಟವಾಗಿ ಹೇಳ್ತೀನಿ. ನೋಡಿ, ಆರ್ಥಿಕವಾಗಿ ಸಂಪೂರ್ಣವಾಗಿ ಹಿನ್ನಡೆಗಿದ ಸರ್ಕಾರ, ಪಾಪ ಕಾಂಟ್ರಾಕ್ಟರ್ಗೆ ಬಿಲ್ ಇಲ್ಲ. ಅದು ಬಿಡ್ರಿ ಹೋಲಿ, Bijapur ದಾಗ ಮುನ್ಸಿಪಾಲ್ಟಿಯಾಗ ಏನು ಗಾಡಿಗಳಿದ್ವಲ್ಲ, ಆ ಗಾಡಿಗಳಿಗೆ ಎಣ್ಣೆ ಹಾಕ್ಲಕ್ಕೆ ರೊಕ್ಕಿಲ್ಲ. ವಿಚಾರ ಮಾಡ್ರಿ, Bijapur ಹೊಲಸು ನಾರ್ತಾ ಇದೆ ಎಲ್ಲ ಕಡೆ, ಅದ್ರ ಎತ್ತವ್ರಿಗೆ ದಿಕ್ಕಿಲ್ಲ. ಇಂಥದ್ದು ಎಂದೇರಿ ನೋಡಿದ್ದೇವ ನಾವು? ನೋಡ್ರಿ, ನಿಜವಾಗಿ ಇದೆಲ್ಲವನ್ನೂ ಕೂಡ ದಾರಿ ತಪ್ಪಿಸ್ತಕ್ಕಂಥ ಕೆಲಸ. ಇವೆಲ್ಲ ಮುಚ್ಚಿಸ್ಕೊಳ್ಳಕ ಈ ಜಾತಿ ಸಂಘಟನೆಯ ಒಂದು ಏನು ಆಧಾರಿತ ಒಂದು ಇದು ಏನು ತರ್ಲಾಕತ್ತಾರ ಇವತ್ತ, ಜನಗಣತಿಯನ್ನು ತರ್ಲಾಕತ್ತಾರ. ಇದೆಲ್ಲ ಎದಕ್ಕಪ್ಪ ಅಂದ್ರೆ ತಾವು ಇಲ್ಲೆಲ್ಲ ರಾಡಿ ಮಾಡ್ಯಾರಲ್ಲ, ಈ ರಾಡಿ ಮಾಡೋದನ್ನು ಮುಚ್ಕೊಳ್ಳಿಕ್ಕೆ ಇದನ್ನು ತರ್ತಕ್ಕಂಥ ಪ್ರಯಾಸ ಮುಖ್ಯಮಂತ್ರಿಗಳು ಮಾಡ್ಲಕತ್ತಾರ ಅಂತ ಹೇಳಿ ನಾನು ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳಿ ನೋಡ್ರಿ, ನನಗೆ ನನಗೆ ನಿನಗೆ ಒಂದು ನೂರ ಐವತ್ತು ಬೋರ್ವೆಲ್ಲ ನಾವು ಮಂಜೂರು ಮಾಡೀನಿ ಅಂತ ಹೇಳಿ ನನಗೆ ಪ ಆರ್ಡರ್ ಮಾಡಿಕೊಟ್ರಪ್ಪ.
ಮಾಡಿ ಕೊಟ್ಟ ಮೇಲೆ ನಾ ಏನು ಮಾಡ್ದೆ, ಎಲ್ಲ ನನ್ನ ನನ್ನ ಕಾರ್ಯಕರ್ತರಿಗೆ ಪತ್ರ ಬರೆದೆ. ಹಳ್ಳಿ ಹಳ್ಳಿ ಹಳ್ಳಿಗಳಿಗೆ ಎಷ್ಟು ಮಂದಿ ನೂರ ನೂರ ಎಂಬತ್ತು ಮಂದಿ ನಿಮ್ಮ ಎಲ್ಲ ಮಂಜೂರಾಗ್ಯಾವ ನಾ ಪತ್ರ ಬರ್ದ. ಮುಂದೆ ಮೂವತ್ತು ಹಾಕಿದ್ರು. ಇದೇನು ಎಸ್ ಸಿ ಪಿ ಟಿದು ಅಮೌಂಟು. ಮುಂದೆ ಬರೇ ಮೂವತ್ತು ಮೂ ಇಪ್ಪತ್ತೈದು ಬೋರ್ ಹಾಕಿ ಉಳ್ಕಿದೆಲ್ಲ ಹಣ ವಿಡ್ರಾ ಮಾಡ್ಕೊಂಡ್ರು. ನಿಮ್ಮ ಪಾಪ ಹತ್ತಂಗಿಲ್ಲ ಸಿದ್ದರಾಮಣ್ಣವ್ರೆ. ಆ ಎಷ್ಟು ಜನರು ಸತ್ಯಾನಾಶ ಮಾಡಿದ್ರಿ. ಅವ್ರ ಪರಿಸ್ಥಿತಿ ಏನಾಯಿತು? ಚುನಾವಣೆ ಬಂತು ಅಂತೇಳಿ ಅವರ ಅಭಿವೃದ್ಧಿಗೆ ಕೊಟ್ಟಿರ್ತಕ್ಕಂಥ ಹಣವನ್ನು ಅದನ್ನು ತಕೊಂಡು ಚುನಾವಣೆ ಮಾಡಿಸ್ಲಕತ್ತೀರಿ. ನಾಚಿಕೆ ಬರೋದಿಲ್ಲ ನಿಮ್ಗೆ? ನೋಡ್ರಿ, ಇವರು ಈ ಅಂತಿಂತ ಹೊಲಸು ಕೆಲಸ ಮಾಡ್ಲಕತ್ತಾರೆ. ನಾನು ನಾ ಬರೇ ನಾ ರಾಜ್ಯದ ಅಷ್ಟೇ ಅಲ್ಲ, ದೇಶದಲ್ಲಿರ್ತಕ್ಕಂಥ ಪಕ್ಷವೂ ಕೂಡ ಈ ಒಂದು ಏನು ನೋಡ್ರಿ, ಇಲ್ಲಿ ರಾಜ್ಯದಲ್ಲಿ ಏನು ಮಾಡ್ಲಕತ್ತಾರ, ಅಲ್ಪಸಂಖ್ಯಾತರು ದಲಿತರು ಅಂತ ಹೇಳ್ತಾರೆ ಇಲ್ಲಿ, ಅಂದ್ರೆ ವೋಟ್ ಬ್ಯಾಂಕ. ಹಿರೇ ಸಿದ್ದರಾಮಣ್ಣವರೇ, ಇದು ಬಿಟ್ಟು ಬಿಡ್ರಿ, ಇನ್ನ ಸಾಕಿನ್ನ ಬಿಟ್ಟು ಬಿಡ್ರಿ. ನಿನ್ನಲ್ಲಿ ಏನಾದರೂ ಒಂದು ನೈತಿಕತೆ ಇದ್ದರೆ ನೀವು ರಾಜೀನಾಮೆ ಕೊಟ್ಟು ಹೊರಗೋರಿ, ವಲ್ಲ ಅಂದ್ರೆ ಡಿಸಾಲ್ವ್ ಮಾಡ್ರಿ. ಎಷ್ಟು ಜನ ನಿಮ್ಮ ಬೆನ್ನು ಹತ್ತಾರ ಮುಂದಿನ ಸಲ ನೋಡೋಣ. ನಮಗೆ ಓಟ್ ಹಾಕಿಲ್ಲ ಅಂತ ನಾವು ಇಲ್ಲಿ ತನಕ ಸುಮ್ಮಿದ್ದೆವು, ಬಿಡ್ರಪ್ಪ ಹೋಲಿ ಅವರೇ ಚಲೋ ಕೆಲಸ ಮಾಡ್ತಾರ ಮಾಡಲಿ ಅಂತೇಳಿ ಸಮಾಧಾನ ಪಟ್ಕೊಂಡಿದ್ದೆವು. ಆದರೆ ಇವತ್ತು ನೀವೇನು ಮಾಡ್ಲಕತ್ತೀರಿ? ನೀವೇನು ಮಾಡ್ಲಕತ್ತೀರಿ ಸಿದ್ದರಾಮಣ್ಣವ್ರೆ? ಪಾಪ ಜನರನ್ನ ಕೊಲ್ಲಕತ್ತೀರಿ ಕೊಲ್ಲಕತ್ತೀರಿ. ನಾವು ಯಾವತ್ತೂ ಕೂಡ ಇಂಥದ್ದು ನೋಡಿಲ್ಲ. ನಾನು ನಿಜವಾಗಿ ನಿನ್ನ ನಿನ್ನ ನಿನ್ನಲ್ಲಿ ಏನಾದರೂ ಇದ್ರೆ ಮರೆಯ ಮಾನ ಮರ್ಯಾದೆ ಇದ್ರೆ ನೀನು ರಾಜೀನಾಮೆ ಕೊಡು, ವಲ್ಲ ಅಂದ್ರೆ ಡಿಸಾಲ್ವ್ ಮಾಡಿ ಮನೆಗೆ ಹೋಗು. ಮೊದಲೇ ಇಲೆಕ್ಷನ್ ನಡೆಸ್ರಿ. ಯಾರಿಗೆ ಜನ ವೋಟ್ ಕೊಡ್ತಾರ ಕೊಡ್ತಾರ ನೀವು ನೋಡಕತ್ರಿ, ಯಾರೂ ಇಲ್ಲ ಅವ್ರ ಹಿಂದ ಅಂತಕ್ಕಂಥ ಮಾತ ಭಾಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಜಾತಿ ಜಾತಿ ಯೋಜನೆ ಕರೆಕ್ಟ್ ಆಗಿದ್ರೆ ಅದ್ರ ಪರವಾಗಿ ಅದೀನಿ. ಈ ದುಷ್ಟತನ ಮಾಡ್ಯಾರಲ್ಲ, ಅದಕ್ಕೆ ನಾ ಪರವಾಗಿಲ್ಲ.
ಯಾವ ತರ ದುಷ್ಟ ಮಾಡಿದಾರೆ, ಏನಾಗಿದೆ ಅಲ್ಲ, ನೀವು ನಿಮ್ಗೆ ಗೊತ್ತಿರ್ಬೇಕು ಅಲ್ಲ, ನಿಮ್ ನಿಮ್ ನಿಮ್ಮ ಅನಾಲಿಸಿಸ್ ಏನು?
ಅಲ್ಲಿ ನೀವೇ ನೋಡ್ರಲ್ಲ, ನೋಡ್ರಿ ನೋಡ್ರಿ ಇವತ್ತು ಪತ್ರಿಕೆಯಲ್ಲೇ ನೋಡ್ರಿ, ಗೊತ್ತಾಗ್ತದೆ ನಿಮ್ಗ. ನೋಡ್ರಿ, ಇದು ವೈಜ್ಞಾನಿಕವಾದಂಥದ್ದು ಅಲ್ಲ, ವೈಜ್ಞಾನಿಕವಾದಂಥದ್ದಲ್ಲ ಇದು. ನಾ ಹೇಳೋದಲ್ಲ, ಮಂತ್ರಿ ಮಂಡಲದಲ್ಲಿರ್ತಕ್ಕಂಥ ಎಲ್ಲ ಮಂತ್ರಿಗಳು ಹೇಳ್ತಾ ಇದ್ದಾರೆ ಇದು ವೈಜ್ಞಾನಿಕವಲ್ಲ.
ನಾ ಹೇಳ್ತೀನಿ.
ಲಿಂಗಾಯತರು ಹೇಳ್ತಾರೆ, ಬೇರೆದ ಸಮಾಜದವರು ಹೇಳ್ತಾರೆ, ಇದು ವೈಜ್ಞಾನಿಕ ಅಲ್ಲ. ಎಂದ್ ಎಂದರೆ ನೋಡ್ರಿ, ಇದು ಹಿಂದೆ ಇತ್ತು, ಆಡೋದ್ ಹಿಂದೆ ಹಿಂದೆ ಮಾಡಿದ್ರಿ, ಹಿಂಗೆ ಅಂಕಿ ಸಂಖ್ಯೆ ಹೇಳಿ ಬರಸ್ದಂಗೆ ಮಾಡ್ಯಾರಪ್ಪ ಇದು. ನೀವೊಂದೆರಡು ಮಿನಿಟ್ ಹೇಳಿ.
ಹೇಳ್ತೇನೆ.
ಅರುಣ್ ಶಾಪುರ್ನಾಜಿ ಅವರು.